ಮಗನಿಗೆ ಮಾಡಿದೆ ಮೋಸ. ಮಲತಾಯಿ ರೂಪ ತೋರಿಸಿ ಮಗನಿಗೆ ಮಾಡಿದೆ ಮೋಸ. ಆ
ಬರಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಬರಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಮಲ್ತಾಯ ರೂಪ ಕೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ಕೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ತಾಯಿ ಹೆಚ್ಚಂತ ಮಂದ್ಯಾಗ ಬಂದು ಹೇಳತಿ ಬಿರಸ.
ಹೌದೌದು.
ತಂದೆ ಇದ್ದಾಗ ತಾಯಿ ಆಗ್ಯಾಳ ತಿಳ್ಕೊರ ಕಾಸ. ಸಮದಾಗ ಆಗಬೇಕು ಪಾಸ, ಹಾಡಿಕೆ ಮಾಡಬೇಕು ಬಿರಸ.
ಸಬ್ಲಾಗಬೇಕ ಪಾಸ, ಹಾಡಿಕೆ ಮಾಡಬೇಕ ಬರಸ.
ಸಮದಾಗ ಆಗಬೇಕು ಪಾಸ, ಹಾಡಿಕೆ ಮಾಡಬೇಕು ಬಿರಸ. ಏ ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ. ಪದಕ ಪದ ಹಾಡಿಗೆ ಹಾಡ ಬರಬೇಕು ಪ್ರಾಸ.
ಬರಬೇಡ ಕೆಟ್ಟ ಹೆಂಗಸ, ಗುಣತಿ ಹೊಲಸ. ಬರಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಸೂರ್ಯ ದೇವನ ಹೆಂಡತಿ ಸಂಜ್ಞಾ ಎದ್ದಾಳು ಕಾಸ. ಹೆಂಡತಿ ಮ್ಯಾಲ ಸೂರ್ಯ ದೇವಗ ಇತ್ತು ವಿಶ್ವಾಸ. ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ.
ಹುಟ್ಟದ ಮಲಸ.
ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ. ಏ ಮಕ್ಕಳನ್ನ ಬಿಟ್ಟು ನಡೆದಾಳ ಛಾಯಾ ಮಾಡಿ ಮೋಸ. ಮಕ್ಕಳನ್ನ ಬಿಟ್ಟು ನಡೆದಾಳ ಕೇಳ್ರಿ ಮಾಡಿ ಮೋಸ.
ಬರಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ.
ಏ
ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಸೂರ್ಯನ ತಾಪ ತಾಳಲಾರದೆ ಮಾಡಿಕೊಂಡು ತ್ರಾಸ. ತನ್ನ ಶರೀರದಿಂದ ಛಾಯ ಹೊಟ್ಟಾಳು ಕಾಸ. ಮತ್ತೊಂದು ಕೇಳಳ ಬಿರಸ ಮುಂದ ಜೀವನ ನಡೆಸ.
ಮಾತನ್ನ ಬರಸ, ಮುಂದೆ ಜೀವನ ನಡೆಸ.
ಮತ್ತೊಂದು ಕೇಳಳ ಬಿರಸ ಮುಂದ ಜೀವನ ನಡೆಸ.
ಏ ನನ್ನ ಗಂಡಗ, ಏ ನನ್ನ ಗಂಡಗ, ಏ ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡಸ, ನನ್ನ ಗಂಡಗ ಗುರುತ ಆಗದಂಗ ಜೀವನ ನಡಸ. ಆ
ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ
ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ನಂದು ಏನ ತಪ್ಪಿತ್ತ ಹೇಳೋವಾಗ ಇವತ್ತ, ನಂದು ಏನ ತಪ್ಪಿತ್ತ ಹೇಳೋವಾಗ ಇವತ್ತ. ಏ ನನ್ನ ಚಿಂತೆಗ ಉಣ್ಲಿಲ್ಯಾಕ ನೀ ಒಂದು ತುತ್ತ, ಹುಡುಗನ ಚಿಂತೆಗ ಉಣ್ಲಿಲ್ಯಾಕ ನೀ ಒಂದು ತುತ್ತ.
ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ.
ಗುಣ ಐತೆ ಹೊಲಸ.
ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ಛಾಯಾ ದೇವಿ ಅಕ್ಕನ ಮಾತಿಗೆ ಒಪ್ಪಳು ಕಾಸ, ಸೂರ್ಯ ದೇವನ ಜೋಡ ಸಂಸಾರ ನಡೆಸಳು ಪಾಸ. ಹುಟ್ಟವ ಎರಡು ಕೂಸ ಮುತ್ತಿನಂತ ಮನಸ,
ಹುಟ್ಟಲ ಮತ್ತೆ ನಂತ ಮನಸ.
ಹುಟ್ಟವ ಎರಡು ಕೂಸ ಹೊಳದಾಗ ಕೂರ್ಯನ ಕಳಸ. ಏ ಮಲತಾಯಿ ಮಕ್ಕಳಿಗೆ ಮಾಡಾಕತ್ತಳು ಛಾಯಾ ಮೋಸ, ಮಲತಾಯಿ ಮಕ್ಕಳಿಗೆ ಮಾಡಾಕತ್ತಳು ಛಾಯಾ ಮೋಸ.
ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ತನ್ನ ಮಕ್ಕಳಿಗೆ ಹಾಲು ಕುಡಿಸಿ ಬೆಳೆಸಳು ಬಿರುಸ, ಮಲತಾಯಿ ಮಕ್ಕಳಿಗೆ ಹಿಟ್ಟ ಕಲಸಿ ಕೊಡುತ್ತಿದಳು ದಿವಸ. ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ,
ಮಕ್ಕಳ ಮ್ಯಾಲ ವರಸ.
ಕಳೆದವ ಎಷ್ಟೋ ದಿವಸ ಮಕ್ಕಳ ಮ್ಯಾಲ ವಿರಸ. ಏ ಮಕ್ಕಳ ಮ್ಯಾಲ, ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದೆ ನೀ ಎಂತ ಹೆಂಗಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿ ನೀ ಎಂತ ಹೆಂಗಸ.
ಹೌದು. ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಬರ್ಬೇಡ ಕೆಟ್ಟ ಹೆಂಗಸ, ನನ್ನ ಗುಣತಿ ಹೊಲಸ. ಮತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಮಲ್ತಾಯ ರೂಪ ತೊಟ್ಟ ಮಗನಿಗೆ ಮಾಡಿದೆ ಮೋಸ.
ಏ ಮಕ್ಕಳ ಮ್ಯಾಲ ಅನ್ಯಾಯ ಮಾಡಬೇಡ್ರಿ ಹೇಳ್ತೇನೆ ಬಿರುಸ ಕಾಕ. ಯಾಕಂದ್ರ ಸಿದ್ದಪ್ಪನ ತಾಯಿ ತಾಯಿ ಶ್ರೇಷ್ಠ ಅಂತ ನಮ್ಮ ಸರಜೋಡಿ ಕಲಾವಂತರು ಹೇಳಕತ್ತಾರ ಕರಿ.
ಯಾಕ್ರಿಪ್ಪ? ಹಾ. ಹೇಳ್ಯಾರು.
ಸೂರ್ಯದೇವನ ಹೆಂಡತಿ ಸಂಜ್ಞಾದೇವಿ ಇದ್ರು.
ಹಾ.
ಏನ್ ಮಾಡ್ಲಪ್ಪ ಅಂತ ಕೇಳಿದ ಸಂಜ್ಞಾದೇವಿಗೆ ಸೂರ್ಯನ ತಾಪ ತಡ್ಕೊಳಕ್ ಆಗಲಿಲ್ಲ.
ಹೌದೌದೌದು.
ಆಗಲಾರಕ್ಕಾಗಿ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ ಸಂಜ್ಞಾದೇವಿ ಹೊಟ್ಟಿ ಒಳಗ ಒಂದು ಹೆಣ್ಣು ಒಂದು ಗಂಡು ಕೂಸು ಎರಡು ಕೂಸುಗಳು ಹುಟ್ಟಿ ಬಂದಿದ್ದು.
ಏನ್ ಮಾಡ್ಯಾರು? ಹೌದಾ?
ಹುಟ್ಟಿ ಬಂದ ನಂತರ ಸೂರ್ಯನ ತಾಪ ತಡ್ಕೊಳಕ್ ಆಗ್ಲಾರ್ದೆ ಸಂಜ್ಞಾದೇವಿ ತವರು ಮನೆಗೆ ಹೋಗಿಬಿಟ್ರು.
ಹಾ ಹಾ.
ಹೋಗುವಾಗ ತನ್ನದೇ ಆಗಿರ್ತಕ್ಕಂತ ಛಾಯಕ ಒಂದು ಸೃಷ್ಟಿಯನ್ನ ಮಾಡಿ ತನ್ನದೇ ರೂಪವನ್ನ ತಂಗಿಗೆ ಕೊಟ್ಟು ತನ್ನ ಗಂಡನ ಹತ್ರ ತನ್ನ ರೂಪವನ್ನು ಏನಪ್ಪಾ ಬಿಟ್ಟು ಸಂಜ್ಞಾದೇವಿ ಆಗಿರ್ತಕ್ಕಂಥ ತವರು ಮನೆಗೆ ಹೋಗುತ್ತಾಳ.
ಮಾಡಿ ಹಾ ಹಾ. ಬಿಟ್ಟು ಹೌದಾ?
ಹೋದ ಕಾಲಕ್ಕೆ ಛಾಯಾದೇವಿ ಗಂಡನ ಸಂಗಟ ಜೀವನ ಮಾಡಿ ಒಂದು ಹೆಣ್ಣು ಮತ್ತು ಒಂದು ಗಂಡ ಮಗುವಿಗೆ ಜನ್ಮ ಕೊಟ್ಟಳು.
ಏನ್ ಮಾಡ? ಹೌದಾ?
ಮಕ್ಕಳ ಕೊಟ್ಟು ತಕ್ಕ ಮೊದಲ ತಾಯಿ ಒಳ್ಳೆ ಭಾವನೆದಿಂದ ಇದ್ದಳು.
ಏನ್ ತಿಳಿತದ?
ಆದ್ರೆ ಏನ್ ಮಾಡೋದು?
ಏನ್ ಮಾಡ್ಯಾಳ?
ಮಕ್ಕಳ ಕೊಟ್ಟದ ಮ್ಯಾಲ ತನ್ನ ಹೊಟ್ಟೆದಿಂದ ಕೊಟ್ಟಿರ್ತಕ್ಕಂತ ಮಕ್ಕಳಿಗೆ ಏನ್ ಮಾಡ್ಲಕತ್ತಳಪ್ಪ ಅಂತ ಕೇಳಿದ್ರ ಹಾಲು ಕೊಡಿಸಿ ಊಟ ಮಾಡಕತ್ತಳು.
ಹಾ ಹಾ. ಹಾ. ಏನ್ ಮಾಡ್ಯಾಳು? ಹಾ ಹಾ.
ಆದ್ರ ಮಲತಾಯಿ ಮಕ್ಕಳಿಗೆ ಏನ್ ಮಾಡಕತ್ತಪ್ಪ? ಹಿಟ್ಟು ಕಲಸಿ ಉಣ್ಣ ಕೊಡ್ಲಕತ್ತಳು.
ಇವ ಹಾಲು ತೋರತ್ತೇಳಿ.
ಹಾ, ಇವ ಹಾಲು ತಗೋರಿ ಅಂತ ಹೇಳಿ.
ಹೌದೌದೌದು.
ಹೆಂಗ ಮಾಡೋದು? ಹಿಂಗ್ ಮಾಡ್ರ ಹೆಂಗ?
ಹಿಂಗ್ ಮಾಡತ್ತಾರ, ಹಿಂಗ್ ಮಾಡುದ. ಹಿಂಗ್ ಮಾಡತ್ತಾರಲ್ಲ ಇಲ್ಲಿ, ಹಿಂಗ ಮಾಡುದು.
ಹಾ, ಯಾಕಂತ ಕೇಳಿದ್ರ ಅಂತ ತಾಯಿ ಆಗ್ಲಕ್ ಹೋಗಬೇಡ.
ಹಾ. ಹೌದೌದು.
ನಿನ್ನ ಮಕ್ಕಳಿಗೆ ಒಂದೇ ತರ ಮಾಡು.
ಹಾ.
ಯಾಕಂತ ಕೇಳಿದ್ರೆ ಬ್ಯಾರೆದವ್ರ ಮಕ್ಕಳಿಗೂ ನೀವು ಒಂದೇ ತರ ಮಾಡು.
ಹೌದೌದೌದು.
ಅಂದ್ರನ
ಹಾ. ತಾಯಿ ಅಂತಾರ ನಿನಗೆ.
ಆ ಕಮಿಟರ್ ಕೈಗಾರ ಕೊಡ್ರಪ್ಪ. ಕೇಳಿ ಏನಪ್ಪಾ ಅಂತ ಕೇಳಿದ್ರ ಸೂರ್ಯದೇವನ ಕೊರಳಾಗ ಒಂದು ಹಾರ ಇತ್ತು.
ಹಾ. ಏನ್ ಮಾಡ್ಯಾರು?
ಆ ಹಾರದ ಹೆಸರು ಅಂತಕ್ಕಂಥ ಮಾತು ಕೇಳ್ಯಾರ.
ಹಾ ಹಾ.
ಯಾಕಂದ್ರೆ ಘರ್ಷಣೆಯನ್ನು ಹುಡುಕ್ಯಾಡುವಂತ ಟೈಮ್ ನಮಗಿಲ್ಲ ಈಗ ಸದ್ಯಕ್ಕ.
ಹೌದೌದು.
ಹೌದಲ್ಲ?
ಹಾ.
ಏನೇ ಇದ್ರು ಹಾಡಿಕೆ ಮಾಡ್ಕೋತ ಘರ್ಷಣೆ ಕೇಳ್ಕೊತನ ಹೋಗುವಂತ ಮಾತೈತಿ.
ಹಾ. ಐತಿ.
ಹೌದಲ್ಲ?
ಹಾ.
ಅದಕ್ಕೆ ಈ ಪಾಳ್ಯದೊಂದು ನಾವು ಘರ್ಷಣೆ ಕೇಳಬೇಕಾಗ್ಯದ.
ಹೆಂಗ್ರಿಪ್ಪ?
ಹೌದಲ್ಲ?
ಹಾ.
ಹೆಂಗ ಘರ್ಷಣೆಪ್ಪ ಅಂತ ಕೇಳಿದ್ರ ಎಲ್ಲರಿಗೂ ಮಗ ಹುಟ್ಟತಾನು.
ಹುಡ್ತಾನು.
ಮಗ ಹುಟ್ಟಬೇಕಾದ್ರ ಮಗನ ಹೆಸರ ಯಾವ ದಿವಸ ಇಡಬೇಕು ಅನ್ನತಕ್ಕಂಥದ್ದು ನನ್ನ ಘರ್ಷಣೆ.
ಹಾ. ಮಗನ ಹೆಸರ?
ಮಗನ ಹೆಸರ ಯಾವ ದಿನ ಇಡಬೇಕು ನಂದು ಏನ ತಪ್ಪಿತ್ತ ಹೇಳೋಕೆ ಇವತ್ತ, ನಂದು ಏನ ತಪ್ಪಿತ್ತ ಹೇಳೋಕೆ ಇವತ್ತ.
ಹಾ. ಅಷ್ಟ.
ಏ ನನ್ನ ಚಿಂತ್ಯಾಗ ಉಣ್ಲಿಲ್ಯಾಕ ನೀವೊಂದು ತುತ್ತ, ಹುಡುಗನ ಚಿಂತ್ಯಾಗ ಉಣ್ಲಿಲ್ಯಾಕ ನೀವೊಂದು ತುತ್ತ.
ಕೆಟ್ಟ ಹೆಂಗತ ನನ್ನ ಗುಣತಿ ಹೊಣತ, ಬರ್ಬಡ ಕೆಟ್ಟ ಹೆಂಗತ ನನ್ನ ಗುಣತಿ ಹೊಣತ. ಮಲ್ತಾಯ ರೂಪ ಕೊಟ್ಟು ಮಗನಿಗೆ ಮಾಡಿದೆ ಮೋಸ, ಮಲ್ತಾಯ ರೂಪ ಕೊಟ್ಟು ಮಗನಿಗೆ ಮಾಡಿದೆ ಮೋಸ.
ಅಯ್ಯ ಕೆಟ್ಟ ಗುಣ ಬಿಟ್ಟ ನಡಿ ಆಗತಿ ಪಾಸ, ಮಕ್ಕಳ ಮ್ಯಾಲ ಅನ್ಯಾಯ ಮಾಡಿದ್ರ ಎಲ್ಲ ಕೈಲಾಸ.
ನೀ ಮಾಡಬೇಡ ಮೋಸ, ತಿಳ್ಕೊ ನೀನು ಹೆಂಗಸ.
ಲೇ ಬಡ ಬಡ ದೋಸ, ಲೇ ತಿನಕ ಹೆಂಗಸ.
ನೀ ಮಾಡಬೇಡ ಮೋಸ, ನೀ ತಿಳ್ಕೊ ಹೆಂಗಸ. ಏ ತಾಯಿಗೆ ದೇವರಂದರ ಕೇಳ ತಿಳ್ಕೊ ಕಾಸ, ತಾಯಿಗೆ ದೇವರಂತ ಕರೆದಾರ ತಿಳ್ಕೊ ಕಾಸ.
ಬರಬರ ಕೆಟ್ಟ ಹೆಂಗಸ, ನೆಲ್ಲ ಕುಲಾತಿ ಹೊಲಸ. ಬರಬರ ಕೆಟ್ಟ ಹೆಂಗಸ, ನೆಲ್ಲ ಕುಲಾತಿ ಹೊಲಸ.
ಏ
ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತ ನನ್ನ ವಾಸ, ರಾಮಲಿಂಗನ ಗುಡಿಯ ಮ್ಯಾಲ ಬಂಗಾರ ಕಳಸ.
ಕಳಸ.
ಬಸವನ ಕವಿ ಬಾಳ ಪ್ರಾಸ, ಕೇಳ್ರಿ ಒಣ್ಣಗ ಪೈಸ.
ಬಸವನ ಕವಿ ಬಾಳ ಪಾಸ, ಕೇಂದ್ರ ಪೈಸ.
ಬಸವನ ಕವಿ ಬಾಳ ಪ್ರಾಸ, ಕೇಳ್ರಿ ಒಣ್ಣಗ ಪೈಸ. ಏ ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರ್ಸ, ಹಳ್ಳಿ ಹಳ್ಳ್ಯಾಗ ಅಭಿಮಾನಿ ಬಳಗ ಐತಿ ಬಿರ್ಸ.
ಐತಿ ಬಿರುಸ. ಕೆಟ್ಟ ಹೋಗತ್ತ, ನೆಲ್ಲ ಕುಲಾತಿ ಹೋಗತ್ತ. ಬರಬರ ಕೆಟ್ಟ ಹೋಗತ್ತ, ನೆಲ್ಲ ಕುಲಾತಿ ಹೋಗತ್ತ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ. ಮಲ್ತಾಯ ರೂಪ ತೊಟ್ಟು ಮಗನಿಗೆ ಮಾಡಿದೆ ಮೋಸ.